ಕರ್ನಾಟಕ ಸರ್ಕಾರದಿಂದ ಬೆಂಗಳೂರಿನಲ್ಲಿ ನಡೆದ ವಿಶ್ವ ಹೂಡಿಕೆ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನ ಫೆಬ್ರವರಿ ಹದಿನಾಲ್ಕರಂದು ಇಸ್ರೇಲ್ ಮೂಲದ ಗ್ರೀನ್ ಟೆಕ್ ಹಬ್ ಸಂಸ್ಥಾಪಕ ಡೇವಿಡ್ ಮಿಜ್ರಹಿ ಅವರು ಸುಮಾರು ಹನ್ನೆರಡು ಎಂ ಯು ಎಸ್ ಡಿ, ಅಂದರೆ ಸುಮಾರು ಒಂದು ನೂರ ಐದು ಕೋಟಿ ಹಣವನ್ನು ಹಳ್ಳಿಗಳ ಮಟ್ಟದಲ್ಲಿ ಕೃಷಿ ಮತ್ತು ಕೃಷಿ ಆಧಾರಿತ ಕೈಗಾರಿಕೆಗಳ ಸ್ಥಾಪನೆಗಾಗಿ ಹೂಡಿಕೆ ಮಾಡುವ ಒಪ್ಪಂದಕ್ಕೆ ಕರ್ನಾಟಕ ಸರ್ಕಾರದ ಜೊತೆಗೆ ಸಹಿ ಹಾಕಿದ್ದಾರೆ. ಕೈಗಾರಿಕೆಗಳ ಸ್ಥಾಪನೆ ಮತ್ತು ಅದರ ನಿರ್ವಹಣೆಗಾಗಿ ಹಾಸನ ಮೆಗಾ ಫುಡ್ ಪಾರ್ಕ್ಗೆ ವಹಿಸುತ್ತಾರೆ ಎಂದು ಸಿಇಒ ಅಶೋಕ್ ಅವರು ತಿಳಿಸಿದ್ದಾರೆ. ಕರ್ನಾಟಕ ಸರ್ಕಾರದ ಬಿಯಾಂಡ್ ಬೆಂಗಳೂರು ಅಡಿಯಲ್ಲಿ ಹಾಸನಕ್ಕೆ ಮೊದಲ ಹಂತದ ಅರವತ್ತು ಕೋಟಿ ಹಣವನ್ನು ಮೊದಲ ಹಂತದಲ್ಲಿ ಹೂಡಿಕೆ ಮಾಡಲಾಗುವುದು. ಇದರಲ್ಲಿ ನೂರು ಜನರಿಗೆ ಮೊದಲ ಹಂತದಲ್ಲಿ ನೇರ ಉದ್ಯೋಗ ಒದಗಿಸಲಾಗುವುದು. ಈ ಒಂದು ಎಂಒಯು ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, IT BT ಖಾತೆ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಕಾಫಿ ಬೆಳೆಗಾರರ ಶ್ರೀ ಪ್ರೀತಂ ಫರ್ನಾಂಡಿಸ್ ಮತ್ತು ಪ್ರಕಾಶ್ ಕೆರೌಡಿ ಅವರು ಉಪಸ್ಥಿತರಿದ್ದರು.